ನಿನ್ನೆ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದು ಮಂಡ್ಯದಲ್ಲಿ ಆ, ಏನು ಟ್ರಾಫಿಕ್ ಪೊಲೀಸ್ನವರಿಂದ ಒಂದು ಮಗು ಅಪಘಾತಕ್ಕೀಡಾಗಿ ಮೃತಪಡುತ್ತೆ. ನಿಜಕ್ಕೂ ಸಂಚಾರಿ ಪೊಲೀಸ್ ಠಾಣೆ ಅಂದರೆ ಸಂಚಾರಿ ಪೊಲೀಸ್ ವರ್ಗ, ಕರ್ನಾಟಕದ ಸಂಚಾರಿ ಪೊಲೀಸ್ ವರ್ಗಕ್ಕೆ ಕೂಡ ಇದು ನಿಜಕ್ಕೂ ಅಸಹ್ಯ ಮೂಡುವಂಥ ಒಂದು ಘಟನೆ ಅಂದರೂ ಕೂಡ ತಪ್ಪಿಲ್ಲ. ಯಾಕೆಂದರೆ ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ಟ್ರಾಫಿಕ್ ಪೊಲೀಸ್ನವ್ರಿಗೆ ಸರ್ಕಾರ ಕೊಡ್ತಿರುವಂಥ ಸಂಬಳ ಸಾಕಾಗ್ತಾ ಇಲ್ಲ. ಆ ಸಂಬಳ ಸಾಕಾಗದೇ ಇರೋದ್ರಿಂದ ಉನ್ನತ ಅಧಿಕಾರಿಗಳು ಯಾವುದೇ ರೀತಿಯ ಅಧಿಸೂಚನೆಗಳು ಕೊಟ್ಟರು ಕೂಡ ಆ ಅಧಿಸೂಚನೆಗಳು ಆ ಅಧಿಸೂಚನೆ ಪೇಪರ್ ಮಾತ್ರನೇ ಮೀಸಲಾಗಿಡೋ ಅಂತ ರೀತಿಲಿ ತಿಳ್ಕೊಂಡು ಆ, ಮತ್ತೆ ಅವ್ರದ್ದು ಅದೇ ಹಳೆ ಕಾರ್ಯನೇ ಶುರು ಮಾಡ್ಕೊಂತಾರೆ. ನೋಡಿ, ಈ ನೇತ್ರ ಅನ್ನೋ ಕ್ಯಾಮ್ರಾನ ಅಳವಡಿಸಿದ ಮೇಲೆ ಯಾರೇ ಟ್ರಾಫಿಕ್ ವೈಲೇಷನ್ ಮಾಡಿದ್ರು ಕೂಡ ಅಂತಹ ಗಾಡಿಗಳ ಮೇಲೆ ಖಂಡಿತ ಆ ನೇತ್ರ ಅನ್ನೋ ಕ್ಯಾಮ್ರದ ಮುಖಾಂತರ ಆ ಟ್ರಾಫಿಕ್ ವೈಲೇಷನ್ ಸಂಬಂಧ ಖಂಡಿತ ಅದ್ರ ಕೇಸಸ್ಗಳು ಆಗ್ತಾ ಇದ್ದಾವೆ. ಸೀಟ್ ಬೆಲ್ಟ್ ಹಾಕಿಲ್ಲ ಅಂದ್ರೂ ಕೂಡ ಪೆನಾಲ್ಟಿ ಬೀಳ್ತಾ ಇದೆ, ಸಿಗ್ನಲ್ ಜಂಪ್ ಮಾಡಿದ್ರು ಕೂಡ ಪೆನಾಲ್ಟಿ ಬೀಳ್ತಾ ಇದೆ, ಹೆಲ್ಮೆಟ್ ಹಾಕಿಲ್ಲ ಅಂದ್ರೂ ಕೂಡ ಪೆನಾಲ್ಟಿ ಬೀಳ್ತಾ ಇದೆ. ಯಾವೆಲ್ಲ ವೆಹಿಕಲ್ಗಳ ಮೇಲೆ ಪೆನಾಲ್ಟಿಗಳು ಬೀಳ್ತಾ ಇದ್ದಾವೆ ಅಂತ ಆರ್ ಸಿ ಮಾಲೀಕರುಗಳಿಗೆ ದಂಡನ ಕಟ್ಟುವಂತ ಒಂದು ಒತ್ತಡ ಇನ್ನೂ ಬಂದಿಲ್ಲ. ಪೊಲೀಸ್ ಇಲಾಖೆ ಎಲ್ಲಿ ಎಡವುತ್ತಾ ಇದೆ ಅಂದ್ರೆ, ಯಾವ್ಯಾವ ವೆಹಿಕಲ್ಗಳು ಈ ರೀತಿಯಲ್ಲಿ ದಂಡನ ಹಾಕಿಸ್ಕೊಳ್ತಿದಾವೆ ಅಂತಹ ಆರ್ ಸಿ ಮಾಲೀಕರುಗಳಿಗೆ ವಾರಕ್ಕೊಂದ್ಸಲಿ ನೋಟಿಸ್ಗಳನ್ನ ಇಶ್ಯೂ ಮಾಡ್ತಾ ಇದ್ರೆ ಖಂಡಿತ ಹೆಲ್ಮೆಟ್ ಹಾಕದೇ ಇರೋನು ಕೂಡ ಹೆಲ್ಮೆಟ್ ಹಾಕುವಂತ ಕೆಲಸ ಆಗುತ್ತೆ. ಟ್ರಾಫಿಕ್ ವೈಲೇಷನ್ ಮಾಡ್ತಿರೋರು ಕೂಡ ವೈಲೇಷನ್ ಅವಾಯ್ಡ್ ಮಾಡ್ಕೊಳ್ಳೋ ಅಂತ ರೀತಿಲೂ ಕೂಡ ಆಗುತ್ತೆ. ಆದ್ರೆ ಏನಾಗ್ತಾ ಇದೆ, ದಂಡ ಮಾತ್ರ ಬೀಳ್ತಾ ಇದೆ ಗಾಡಿಗಳ ಮೇಲೆ, ಆದ್ರೆ ಅದನ್ನ ಕಟ್ಟುವಂತ ರೀತಿಯಲ್ಲಿ ಇನ್ಗೂ ಇನ್ನು ಯಾರಿಗೂ ಕೂಡ ಪ್ರೆಸರ್ ಇಲ್ಲ, ಆ ರೀತಿಯ ಒಂದು ಒತ್ತಡನ ಇಲಾಖೆ ತಂದಿಲ್ಲ. ಹಂಗಾಗಿ ಜನ ಏನ್ ಮಾಡ್ತಾ ಇದ್ದಾರೆ, ಏನೇ ಕ್ಯಾಮ್ರಾಗಳನ್ನ ಅಳವಡಿಸಿದ್ರು ಕೂಡ ಮತ್ತೆ ಮತ್ತೆ ಅದೇ ವೈಲೇಷನ್ಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮೊದಲು ಪೊಲೀಸ್ ಇಲಾಖೆ ಯಾವೆಲ್ಲ ವೆಹಿಕಲ್ಗಳು ವೈಲೇಷನ್ಗಳು ಮಾಡ್ಕೊಂಡು ಓಡಾಡಿದಾವೆ ಅಂತ ಆರ್ ಸಿ ಮಾಲೀಕರುಗಳ ಮೇಲೆ ಅವ್ರು ಏನು ದಂಡಗಳನ್ನ ವಿಧಿಸುವಂತ ಒಂದು ಕೆಲಸ ಮಾಡಿದ್ದಾರೆ, ಅದ್ರದ ಹಣನ ರಿಕವರಿ ಮಾಡ್ಕೊಳ್ಳೋ ಅಂಥದ್ದು, ವಾರಕ್ಕೊಂದ್ಸಲಿ ರಿಕವರಿ ಮಾಡ್ಕೊಳ್ಳೋ ಅಂತ ರೀತಿಯಲ್ಲಿ ಒತ್ತಡ ಏರ್ಬಿಟ್ರೆ ಜನ ತನ್ ತಾನಾಗೆ ಬದಲಾಗ್ಬಿಡ್ತಾರೆ. ಯಾವುದೋ ಒಂದು ವೆಹಿಕಲ್ಗಳು ಸಾವಿರಾರು ರೂಪಾಯಿ ದಂಡ ಇದೆ ಅಂದ್ರೂ ಕೂಡ ಆ ದಂಡ ಕಟ್ಟ ಕಟ್ಟದೇ ಇರುವಂತ ರೀತಿಲಿ ಆರ್ ಸಿ ಮಾಲೀಕ ಇರ್ತಾನಲ್ಲ, ಹಂಗಾಗಿ ಅವ್ನಿಗೇನಾಗ್ತಾ ಇದೆ, ವೈಲೇಷನ್ ಮಾಡ್ತಾನೇ ಹೋಗ್ತಾ ಇರ್ತಾನೆ.
ಈ ಒಂದು ಸಬ್ಜೆಕ್ಟನ್ನ ಇಟ್ಕೊಂಡು ಕೆಲವು ಪೊಲೀಸ್ನವರು ಗಾಡಿಗಳನ್ನ ಹಿಡಿಯೋದು, ತೊಂದರೆ ಕೊಡೋದು, ಈ ಕೆಲಸಗಳು ಮಾಡ್ತಾರೆ. ಹಿಡಿಬೇಕಾಗಿರೋರ್ ಗಾಡಿ ಯಾರ್ದು? ಸೈಲೆನ್ಸರ್ಗಳನ್ನ ಆಲ್ಟ್ರೇಷನ್ ಮಾಡಿಸ್ಕೊಂಡು ಪಬ್ಲಿಕ್ಗೆ ತೊಂದರೆ ಕೊಡೋ ಅಂಥವ್ರ ಗಾಡಿಗಳನ್ನ ಹಿಡಿಬೇಕು. ರೋಡ್ಗಳಲ್ಲಿ ವೀಲಿಂಗ್ ಮಾಡಿಕೊಂಡು ಪಬ್ಲಿಕ್ಗೆ ತೊಂದರೆ ಕೊಡೋರ್ನ ಹಿಡಿಬೇಕು. ಯದ್ವಾ ತದ್ವಾ ಗಾಡಿಗಳನ್ನ ತ್ರಿಬಲ್ ರೈಡ್ ಹಾಕೊಂಡು ಯದ್ವಾ ತದ್ವಾ ಗಾಡಿಗಳನ್ನ ರಸ್ತೆಗಳಲ್ಲಿ ಓಡಾಡ್ತಾರಲ್ಲ ಅಂಥವ್ರನ್ನ ಹಿಡಿಬೇಕು. ಅದು ಹಿಡಿಯೋ ಅಂಥ ವಿಧಾನ ಆದ್ರೂ ಹೆಂಗೆ? ಪ್ರತಿ ಸರ್ಕಲ್ಗಳಲ್ಲೂ ಕೂಡ ಕ್ಯಾಮ್ರಾಗಳನ್ನ ಅಳವಡಿಸ್ಕೊಂಡ್ಬಿಟ್ರೆ ಈ ಸರ್ಕಲ್ ಅಲ್ಲಿ ಆ ರೀತಿ ವೈಲೇಷನ್ ಮಾಡ್ಕೊಂಡು ತೊಂದರೆ ಕೊಡ್ತಾ ಇದ್ದಾರೆ ಪಬ್ಲಿಕ್ಗೆ ಅಂದಾಗ ನೆಕ್ಸ್ಟ್ ಸರ್ಕಲ್ ಬರಲೇಬೇಕು. ಆ ಒಂದು ಸರ್ಕಲ್ ಬರ್ತಾ ಇದ್ದಾರೆ ಅಂತ ಹೇಳಿ ವಾಕಿ ಟಾಕಿಯಲ್ಲಿ ಒಂದು ಮೆಸೇಜ್ ಕೊಟ್ರೆ ಅಲ್ಲಿನ ಸ್ಥಳೀಯ ಸಿಬ್ಬಂದಿ ಏನ್ ಮಾಡ್ತಾರೆ, ಆ ಟ್ರಾಫಿಕ್ ಜಾಕಿ ಅವ್ರನ್ನ ಹಿಡಿಯೋ ಅಂತ ಕೆಲಸ ಮಾಡ್ತಾರೆ. ಇವ್ರು ಈ ಕೆಲಸ ಮಾಡಲ್ಲ. ಯಾಕೆ ಅಂದ್ರೆ ನನ್ನ ವ್ಯಾಪ್ತಿ ಒಳಗಡೆ ಇರೋನ್ನ ಬಿಟ್ಬಿಟ್ಟು ಅವ್ನು ಇನ್ನೊಂದು ವ್ಯಾಪ್ತಿಗೆ ಹೋಗ್ಬಿಟ್ರೆ ಅಲ್ಲಿ ಅವ್ನು ದುಡ್ಡು ಮಾಡ್ಕೊಂಬಿಟ್ರೆ ಇಲ್ಲಿ ನಾನು ದುಡ್ಡು ಮಾಡೋಕ್ಕಾಗಲ್ವಲ್ಲ ಅಂತೇಳಿ ಅಮಾಯಕರುಗಳು ಯಾರು ಹೆಲ್ಮೆಟ್ ಹಾಕೊಂಡು ಹೋಗ್ತಿರಲ್ಲ, ಸಿಚುವೇಶನ್ ನೋಡಬೇಕು. ನೋಡಿ, ಆ ಮಗು ನಿಜವಾಗ್ಲೂ ಆ ಮಗು ನತದೃಷ್ಟಿ ಅಂದ್ರೂ ಕೂಡ ತಪ್ಪಿಲ್ಲ. ನೋಡಿ, ಆ ಮಗುಗೆ ಯಾವ ರೀತಿಯಲ್ಲಿ ಜವರಾಯ ಒಕ್ಕರಿಸ್ಕೊಂಡ ಅಂದ್ರೆ, ಒಂದು ಆ ಮಗುಗೆ ನಾಯಿ ಕಚ್ಚೋದ್ರ ಮುಖಾಂತರ ಪಾಪ ಅವತ್ತಿನ ದಿನ ಆ ಮಗುಗೆ ಸಮಸ್ಯೆ ಒಡ್ಡೋ ಅಂತ ಕೆಲಸ ಆಗಿದೆ. ಆ ನಾಯಿ ಕಚ್ಚಿದ್ದು ವಿಚಾರ ಮತ್ತು ಆ ಮಗುನ ಆಸ್ಪತ್ರೆ ಕರ್ಕೊಂಡು ಹೋಗ್ತಿರುವಂಥದ್ದು. ನೋಡಿ, ಆ ನಾಯಿ ಕಚ್ಚಿದ್ರು ಕೂಡ ಆ ಸ್ಥಳೀಯ ಊರಲ್ಲಿ ನಾಯಿ ಕಚ್ಚಿರುವಂಥ ಮಗುಗೆ ಒಂದು ಟ್ರೀಟ್ಮೆಂಟ್ ಕೊಡುವಂಥ ಒಂದು ವ್ಯವಸ್ಥೆ ಇಲ್ಲ. ಇದು ನಮ್ಮ ಸರ್ಕಾರ. ದಿನೇಶ್ ಗುಂಡೂರಾವ್ ಅವ್ರು ಹೇಳ್ತಾರೆ, ಉಚಿತವಾಗಿ ನಾವು ಮೆಡಿಸನ್ಗಳನ್ನ ಕೊಡ್ತೀವಿ ಅಂತ. ಫಸ್ಟು ಹಳ್ಳಿ ಭಾಗದಲ್ಲಿ, ಗ್ರಾಮಗಳ ಭಾಗದಲ್ಲಿ, ತಾಲೂಕು ಭಾಗದಲ್ಲಿ ಜನಗಳಿಗೆ ಬೇಕಾಗಿರುವಂತಹ ಚಿಕಿತ್ಸೆಗೆ ಅನುಕೂಲ ಆಗುವಂತಹ ವ್ಯವಸ್ಥೆಗಳನ್ನ ರೂಪಿಸೋದು, ಡಾಕ್ಟರ್ಗಳನ್ನ ನೇಮಿಸೋದು, ಈ ಕೆಲಸ ಮಾಡಬೇಕು ಸರ್ಕಾರ. ಸಿಟಿ ಭಾಗದಲ್ಲಿ ಜನೌದ ಜನೌಷಧಿ ಅಂತ ಹೇಳಿ ಮಾಡ್ಕೊಂಡಿರುವಂಥದ್ದನ್ನ ಟಾರ್ಗೆಟ್ ಮಾಡ್ಕೊಂಡು ಅದನ್ನ ಕಿತ್ತಾಕ್ಬಿಡ್ತೀವಿ, ನಾವೇ ಉಚಿತವಾಗಿ ಕೊಟ್ಬಿಡ್ತೀವಿ. ನಿಮ್ಮ ಉಚಿತಗಳನ್ನ ಜನ ನೋಡಿ ಸಾಕಾಗ್ಬಿಟ್ಟವ್ರೆ, ಆ ಹೊಡೆದು ಅದ್ದು ಬಿಸಾಕುವಂತ ರೀತಿಲಿ. ಇಲ್ಲಿ ಜನಕ್ಕೆ ನಾವೇನೋ ಕೊಡ್ತಾ ಇದೀವಿ ಕೊಡ್ತಾ ಇದೀವಿ ಬಿಟ್ಟಿ ಭಾಗ್ಯ ಅನ್ಕೊಂಡು ಪ್ರತಿ ವಿಚಾರದಲ್ಲೂ ಕೂಡ ಲೂಟಿ ಹೊಡೆದು ಬಿಸಾಕ್ತಾ ಇದ್ದೀರಾ. ನೋಡಿದ್ರೆ ಏನನ್ಬೇಕು, ಕಾಂಗ್ರೆಸ್ ಅವ್ರು ತಿನ್ನಿಸ್ತವ್ರಪ್ಪ, ಏ ಜನಕ್ಕೂ ತಿನ್ನಿಸ್ತಾ ಇದೀವಿ, ನಾವು ತಿಂತಾ ಇದೀವಿ ಅನ್ನೋ ರೀತಿಲಿ ಇರೋವಂಥ ಒಂದು ಪ್ರವೃತ್ತಿನ ನೀವು ಬೆಳೆಸ್ಕೊಂಡ್ಬಿಟ್ಟಿದ್ದೀರಾ ಕಾಂಗ್ರೆಸ್ ಪಕ್ಷದವರು. ಹಂಗಾಗಿ ನಿಮ್ಮ ಬಿಟ್ಟಿ ಮೆಡಿಸನ್ ಭಾಗ್ಯಗಳಿಂದ ಖಂಡಿತ ಜನ ಇನ್ನೂ ಸತ್ತೋಗ್ಬಿಡ್ತಾರೆ. ಮೂಲಭೂತ ಸೌಕರ್ಯಗಳು ಪಬ್ಲಿಕ್ಗೆ ಎಲ್ಲೆಲ್ಲಿ ಮಾಡಬೇಕು, ಹಳ್ಳಿಗಳ ಭಾಗದಲ್ಲಿ, ಗ್ರಾಮಗಳ ಭಾಗದಲ್ಲಿ, ತಾಲೂಕು ಭಾಗದಲ್ಲಿ, ಜಿಲ್ಲೆಗಳ ಭಾಗದಲ್ಲಿ ಅದನ್ನ ಇಂಪ್ರೂವ್ಮೆಂಟ್ ಮಾಡೋ ಅಂತ ಕೆಲಸ ಮಾಡಬೇಕು. ನೋಡಿ, ಆ ಮಗುಗೆ ಅಲ್ಲೇ ಟ್ರೀಟ್ಮೆಂಟ್ ಸಿಕ್ಕಿದ್ರೆ ಖಂಡಿತ ಅವರು ಸಿಟಿಗೆ ಬರುವಂತ ಅವಶ್ಯಕತೆ ಇರ್ತಾ ಇರಲಿಲ್ಲ. ಒಂದು, ಆ ಮಗುಗೆ ಅಲ್ಲಿ ಟ್ರೀಟ್ಮೆಂಟ್ ಸಿಕ್ಕಿಲ್ಲ, ಇದು ನಿಜವಾಗ್ಲೂ ಸರ್ಕಾರದ ವೈಫಲ್ಯ. ಇವತ್ತೇನಾದರೂ ಆ ಮಗು ಸತ್ತಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಸರ್ಕಾರದ ವ್ಯವಸ್ಥೆ.
ಮತ್ತೆ traffic police ಅವರು ಏನು ಈ ಒಂದು ರೀತಿಯಲ್ಲಿ ಆ ಆ ಸಂಚಾರಿ ಅವರು ಹಿಡಿದಿದ್ದಾರೆ, ಆ ಸಿಬ್ಬಂದಿ ಹಿಡಿದಿದ್ದಾಗ ಅವ್ರೇನೋ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಬಿಟ್ಟು ಕಳಿಸುವಂತ ಸಂದರ್ಭದಲ್ಲಿ ಏನೋ ಇಂಡಿಯಾ ಬಾರ್ಡರ್ನ ಕ್ರಾಸ್ ಮಾಡಿಕೊಂಡು ಅವರು ಹೋಗ್ಬಿಡ್ತಾವ್ರೆ ಅನ್ನೋ ಥರ ಇನ್ನೊಬ್ಬ ಹಿಡ್ದವ್ರದು. ಕೋಟಿ ಕೋಟಿ ಕೊಳ್ಳೆ ಹೊಡ್ಕೊಂಡು ದೇಶ ಬಿಟ್ಟು ಓಡೋಗ್ತವ್ರಲ್ಲ, ಅಂಥವ್ರನ್ನ ಹಿಡಿಯೋದಕ್ಕೆ ತಾಕತ್ತಿಲ್ಲ ಇವ್ರುಗಳಿಗೆ. ಯಾಕೆ ಹೇಳೋ, ನೀರು ನೆರಳು ಇಲ್ದಿರೋ ಜಾಗಕ್ಕೆ ಎತ್ತಂಗಡಿ ಮಾಡ್ಬಿಟ್ರೆ, ಇನ್ಫ್ಲೂಯೆನ್ಸ್ ಬಗ್ಗೆ ಬಳಸ್ಬಿಟ್ಟು ಕ್ಯಾಕರ್ಸ್ ಮಕ್ಕುಗಿದ್ಬಿಟ್ರೆ, ಅದೇ ಬಡವರಾದ್ರೆ ಯಾರ ಹತ್ರ ಹೋಗಿ ಹೇಳ್ಕಂತಾರೆ? ಹೊಡಿ ಲೂಟಿ ಹೊಡಿ ಬಡವ್ರ ಹತ್ರ, ಕಿತ್ಕೊಂತೀನು ಬಡವ್ರ ಹತ್ರ. ಇದು ಪೊಲೀಸ್ ಇಲಾಖೆ ವ್ಯವಸ್ಥೆ ಇರೋವಂಥದ್ದು. ಯಾಕೆಂದ್ರೆ ನಮ್ ನಾವೇ ನೋಡ್ತೀವಲ್ಲ, ನಮ್ಮ ಸಂಘಟನೆ ಮುಖಾಂತರ ಸದಸ್ಯರುಗಳದು ಗಾಡಿಗಳ ಆಕ್ಸಿಡೆಂಟ್ ಆದಾಗ ಆ ಪೊಲೀಸ್ ಸ್ಟೇಷನ್ಗಳಿಗೆ ಹೋದಾಗ ನೋಡ್ಬೇಕು, ಆ ಆರ್ ಟಿ ಒ ಮೆಮೊ ಮಾಡಿಸಿ ಆ ಗಾಡಿನ ಸ್ಟೇಷನ್ ಇಂದ ರಿಲೀಸ್ ಮಾಡೋ ಅಂತ ಒಂದು ಬೆಳವಣಿಗೆ ಪ್ರಕ್ರಿಯೆ ನಡೀತದೆ. ಅದನ್ನ ಇವ್ರ ಕರ್ತವ್ಯ ಮಾಡ್ಕೊಡ್ಬೇಕು. ಆ ಗಾಡಿನ ರಿಲೀಸ್ ಮಾಡೋದಕ್ಕೂ ಕೂಡ ದುಡ್ಡು ಕೇಳ್ತಾರೆ. ಏನ್ ನಮ್ನೇನ್ ನೋಡ್ಕೊಳಲ್ವಾ, ನಮ್ಗೇನ್ ಕೊಡಲ್ವಾ, ಯಾಕೆ ನಿಮ್ಗೇನ್ ಸರ್ಕಾರದಿಂದ ಸಂಬಳ ಬರ್ತಿಲ್ವಾ? ಹೇಳ್ಬಿಡ್ರಿ, ನಮ್ಗೆ ಸರ್ಕಾರದಿಂದ ಸಂಬಳ ಕೊಡ್ಬೇಡ್ರಿ. ಪಬ್ಲಿಕ್ಗಳು ತೊಂದರೆ ಅನ್ಕೊಂಡು ಬಂದಾಗ ಅವರ ತೊಂದರೆ ಆಧಾರದ ಮೇಲೆ ಪರ್ಸೆಂಟೇಜ್ ಇಟ್ಕೊಂಡು ಜನಗಳ ಹತ್ರ ಹಣ ತಗೊಳ್ತೀವಿ, ನಮಗೆ ಸರ್ಕಾರ ಸಂಬಳ ಕೊಡೋದು ಬೇಡ ಅಂತೇಳಿ ಪೊಲೀಸ್ ಇಲಾಖೆಯವ್ರು ಹೇಳ್ಬಿಡ್ರಿ. ಜನಗಳು ಸಮಸ್ಯೆ ಎತ್ಕೊಂಡು ನಿಮ್ಮ ಹತ್ರ ಬಂದಾಗ ಒಂದು ಪಟ್ಟಿ ಬರೆದು ಹಾಕ್ಬಿಡ್ರಿ, ಯಾವ್ಯಾವ ಸಮಸ್ಯೆಗೆ ಎಷ್ಟೆಷ್ಟು ಪರ್ಸೆಂಟೇಜಲ್ಲಿ ನಮಗೆ ನೀವು ದುಡ್ಡು ಕೊಡಬೇಕು ಅಂತ. ಅಲ್ಲಿ ಜನ ಓದ್ಕೊಂತಾರೆ, ಓ ನಂದು ಈ ಸಮಸ್ಯೆಗೆ ನಾನು ಸ್ಟೇಷನ್ ಬಂದಿದ್ದೀನಿ, ಇಷ್ಟು ಪರ್ಸೆಂಟೇಜ್ ದುಡ್ಡನ್ನ ಪೊಲೀಸರು ಕೊಟ್ರೆ ಇದನ್ನ ನನಗೆ ಅನುಕೂಲ ಮಾಡ್ಕೊಡ್ತಾರೆ ಅಂತ ಜನ ತಿಳ್ಕೊಳ್ಳೋ ಅಂತ ರೀತಿಲಾದ್ರೂ ಆಗ್ಬಿಡ್ಲಿ. ಒಂದ್ ಕಡೆ ಸರ್ಕಾರ ಕೊಡೋ ಸಂಬಳನೂ ಬೇಕು, ಪಬ್ಲಿಕ್ಗಳು ಸಮಸ್ಯೆ ಆದಾಗ ಪೊಲೀಸ್ ಸ್ಟೇಷನ್ಗೆ ಅಂತ ಬಂದ್ರೆ ಪೊಲೀಸ್ನವರು ಅಲ್ಲಿಗೆ ಏನ್ ಬೇಕೋ ಅದಕ್ಕೆ ನ್ಯಾಯ ದೊರಕಿಸ್ಕೊಡೋ ಅಂತ ಕೆಲಸ ಮಾಡ್ಬೇಕು ಕಾನೂನು ರೀತಿಯಲ್ಲಿ. ಏನೋ ಧರ್ಮದ ಕಾರ್ಯ ಮಾಡ್ತಾ ಇದೀವಿ, ನಮ್ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ನಿಮ್ ಕೆಲಸ ಕಾರ್ಯದ ಬಗ್ಗೆ ಪ್ರೋಸೆಸ್ ಮಾಡ್ಕೊಟ್ಟಿದೀವಿ, ನಿಮ್ಗೆ ಒಳ್ಳೇದ್ ಮಾಡ್ಕೊಟ್ಟಿದೀವಿ ಅನ್ನೋ ರೀತಿಯಲ್ಲಿ ನಮ್ಗೇನು ಇಲ್ವಾ ಅಂದ್ರೆ ಮತ್ ಸರ್ಕಾರದಿಂದ ಏನಕ್ಕೆ ನೀವೆಲ್ಲ ಸಂಬಳ ತಗಂತೀರಾ? ಆರ್ ಟಿ ಒ ಮೆಮೊ ಮಾಡ್ಸಕ್ ಹೋದ್ರೆ ಅಲ್ಲಿ ಆರ್ ಟಿ ಒದೊಂದ್ ಜೊತೆ ಲಿಂಕು, ಆ ಅವನು ಅಲ್ಲಿ ಹೋದ್ರೆ ಸಾಕು, ಅವನು ಮೂರ್ ಸಾವಿರ ಕೊಡು ನಾಲ್ಕು ಸಾವಿರ ಕೊಡು ಅಂತ ಕೇಳ್ತಾನೆ ಆ ಮೆಮೊಗ್ ಸೈನ್ ಹಾಕೊಡೋದಕ್ಕೆ. ಇಲ್ಲಿ ಬಂದ್ರೆ ಸ್ಟೇಷನ್ ಹತ್ರ ಗಾಡಿ ಬಿಡ್ಸ್ಕೊಳಕ್ ಹೋಗ್ಬೇಕಾದ್ರೆ ನಮ್ಗೇನು ಕೊಡಲ್ವಾ ಅಂತ ಕೇಳ್ತೀರಾ. ಯಾಕ್ರಯ್ಯ ನಿಮ್ಗೆಲ್ಲ ಏನ್ ಸರ್ಕಾರ ಸಂಬಳ ಕೊಡ್ತಿಲ್ವಾ? ಆ ರಸ್ತೆಗಳಲ್ಲಿ ನಿಂತ್ಕೊಂಡು ಟ್ರಾಫಿಕ್ ಕ್ಲಿಯರ್ ಮಾಡಲ್ಲ, ಟ್ರಾಫಿಕ್ ಎಲ್ಲಿರುತ್ತೋ ಅಲ್ಲಿ ಆಗ್ತಾ ಇರ್ತದೆ. ಮುಂದೆ ಹೋಗಿ ಒಂದ್ ಸರ್ಕಲ್ ಅಲ್ಲಿ ಮೂರ್ನಾಲ್ಕು ಜನ ನಿಂತ್ಕಂತೀರಾ, ಅಲ್ಲಿ ಯಾರು ಬರ್ತಾರೋ ಅವ್ರನ್ನ ಹಿಡ್ಕೊಂಡು ನಿಂತ್ಕಂತೀರಾ.
ಆ ಟ್ರಾಫಿಕ್ ಆಗಿರೋವಂಥ ಜಾಗಗಳಲ್ಲಿ ಸಿಗ್ನಲ್ಗಳಲ್ಲಿ ಗುಂಡಿಗಳು ಬಿದ್ದಿರ್ತವೆ. ಆ ಗುಂಡಿಗಳನ್ನ ಮುಚ್ಚಿ ಗಾಡಿಗಳು ಸ್ವಲ್ಪ ಆ ಜಾಗಗಳಲ್ಲಿ ಮೂಮೆಂಟು ಪಾಸ್ ಆಗುವಂಥ ರೀತಿಲೆಲ್ಲ ಮಾಡುವಂಥ ರೀತಿಲಿ ಕೆಲಸಗಳು ಮಾಡಬೇಕು. ಅಂಥದ್ದು ಯಾವುದೂ ಮಾಡಲ್ಲ. ಆ ಗಾಡಿ ಗುಂಡಿಗಾನ ಬೀಳಿ, ಮೇಲಕ್ಕನ ಎದೊಳ್ಳಿ, ಹಿಂದ್ಗಡೆ ಎಷ್ಟಾನ ಟ್ರಾಫಿಕ್ ಜಾಮ್ ಆಗಲಿ, ನೀವು ಮುಂದ್ಗಡೆ ಒಂದು ಮೂರ್ನಾಲ್ಕು ಜನ ಗಾಡಿಗಳನ್ನ ಹಾಕೊಂಡು ಪಬ್ಲಿಕ್ನ ಹಿಡ್ಕೊಂಡು ತೊಂದರೆ ಕೊಟ್ಕೊಂಡು ದಂಧೆ ನಡೆಸ್ಬೇಕು ನೀವು. ಇದು ಸಂಚಾರಿ ಪೊಲೀಸವ್ರ ಕೆಲಸ ಅಲ್ರಯ್ಯ. ಎಲ್ಲ ಕಡೆ ನೇತ್ರ ಅನ್ನೋ ಕ್ಯಾಮ್ರಾ ಹಾಕಿದ್ದೀರಾ, ಅದೆಲ್ಲ ಫೋಟೋ ಹೊಡೆದು ಕ್ಯಾಪ್ಚರ್ ಮಾಡಿ ಗಾಡಿಗಳ ಮೇಲೆ ಅವ್ರು ಮಾಡಿರೋ ವೈಲೇಷನ್ಗೆ ದಂಡಗಳಾಗ್ತಾ ಇದೆ. ಹಂಗಿದ್ಮೇಲೂ ನೀವು ಯಾಕ್ರಯ್ಯ ಗಾಡಿಗಳು ಹಿಡಿತೀರಾ? ಮತ್ ಕಿತ್ ಬಿಸಾಕ್ರಿ ಕ್ಯಾಮ್ರಾಗಳನ್ನ. ಏನೋ ದೊಡ್ಡ ಫಾರಿನ್ ಕಂಟ್ರಿ ಅನ್ಕೊಂಡ್ಬಿಟ್ಟವ್ರೆ ಬೆಂಗಳೂರನ್ನ, ಬೆಂಗಳೂರನ್ನ ಫಾರಿನ್ ಕಂಟ್ರಿ ಅನ್ಕೊಂಡ್ಬಿಟ್ಟವ್ರೆ. ಕಿತ್ತೋಗಿರೋ ರೋಡ್ಗಳು, ಆ ಝೀಬ್ರಾ ಕ್ರಾಸ್ಗಳು ಪೇಂಟೇ ಹೊಡೆದಿರಲ್ಲ, ಹಂಪ್ಸ್ಗಳಲ್ಲಂತೂ ಪೇಂಟೇ ಹೊಡೆದಿರಲ್ಲ, ಗುಂಡಿಗಳು ನೋಡ್ರೆ ಆರಡಿ ಮೂರಡಿ ಗುಂಡಿಗಳೇ ಇರ್ತವೆ. ಫಸ್ಟ್ ಇವನ್ನ ಸರಿಪಡಿಸಲ್ಲ. ಒಂಥರ ಏನೋ ಫಾರಿನ್ ಕಂಟ್ರಿ ಅನ್ನೋ ರೀತಿಯಲ್ಲಿ ಬಿಲ್ಡಪ್ ಕೊಡೋ ಥರ ಎಲ್ಲ ಕಡೆ ನೇತ್ರ ಕ್ಯಾಮ್ರಾಗಳು ಹಾಕ್ಬಿಟ್ಟು ಬರೀ ಕಬ್ಜಾ ಮಾಡೋದೇ ಆಗೈತೆ ನಿಮ್ಮ ಇಲಾಖೆಯವರು. ಅನುಕೂಲ ಮಾಡ್ಕೊಟ್ಬಿಟ್ಟು ಕಬ್ಜಾ ಮಾಡ್ರಿ ಅಂಥದ್ದು ಯಾವ ಅನುಕೂಲನೂ ಕೂಡ ಮಾಡಲ್ಲ. ಬರೀ ದುಡ್ಡು ದುಡ್ಡು ದುಡ್ಡು. ಯಾವ ಯಾರಾದರೂ ಒಬ್ರು ಹಿಡಿಯಂಗಿಲ್ಲ, ಅವ್ನು ಸುಮ್ಮನೆ ಅಂತೂ ಹೋಗಕ್ ಸಾಧ್ಯನೇ ಇಲ್ಲ. ಎಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ರು ಕೂಡ ಅವನ ಹತ್ರ ದುಡ್ಡು ಪೀಕ್ತೀರಾ. ಆ ದುಡ್ಡನ್ನು ಹೋಗ್ಲಿ ಸರ್ಕಾರಕ್ಕಾರ ಕಟ್ತೀರಾ, ಅದು ಕಟ್ಟಲ್ಲ. ಹ್ಮ್ ಜೋಬು ಬೇರೆ ಹೋಗ್ಬೇಕು. ಇವತ್ತೇನಾದರೂ ಆ ಮಗು ಆ ರೀತಿ ಒಂದು ಸಾವಪ್ಪಿದೆಯಲ್ಲ, ಅದಕ್ಕೆ ಅದ್ರ ಕರ್ಮ ಇಡೀ ಟ್ರಾ ಸಂಚಾರಿ ಪೊಲೀಸ್ ಇಲಾಖೆಗೆ ಸಲ್ಲುತ್ತೆ. ಆದಷ್ಟು ಬೇಗ ಭಗವಂತ ಆ ಮಗುವಿನ ಕುಟುಂಬದ ಕುಟುಂಬಸ್ಥರ ನೋವು ನಿಮ್ಮ ಇಡೀ ಇಲಾಖೆಯ ಪೊಲೀಸ್ ವರ್ಗದ ಮೇಲೆ ಆಶೀರ್ವಾದ ಆಗುವಂಥ ರೀತಿಯಲ್ಲಿ ಕೊಡ್ಬೇಕು. ಅವಾಗಲೇ ನಿಮಗೆ ಗೊತ್ತಾಗೋದು, ನಿಮ್ಮನೆ ಮಕ್ಕಳುಗಳು ಆ ಪರಿಸ್ಥಿತಿಗಳಾದಾಗ ಅವು ಗೊತ್ತಾಗೋದು. ನಾಚಿಕೆ ಆಗ್ತದೆ ಸ ಟ್ರಾಫಿಕ್ ಪೊಲೀಸ್ನವ್ರು ಮಾಡೋದು. ಆ ಮೆಜೆಸ್ಟಿಕ್ಕು, ಆ ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ ನೋಡಬೇಕು, ಏನಿಬ್ರು ಪಿ ಸಿಗಳು ಸೈಡಲ್ಲಿ, ರೈಟಲ್ಲಿ ಲೆಫ್ಟಲ್ಲಿ, ಸಿಂಗಲ್ ಸ್ಟಾರು ಮಧ್ಯದಲ್ಲಿ ಮೊಬೈಲ್ ಹಿಡ್ಕೊಂಡು, ಏಯ್ ಕೊಡ್ತೀವೋ ಕೊಡಲ್ವೋ, ಯಾಕೋ ಯೂನಿಫಾರ್ಮ್ ಹಾಕಿಲ್ಲ, ಯಾಕೋ ಸೀಟ್ ಬೆಲ್ಟ್ ಹಾಕಿಲ್ಲ, ಮತ್ತು ನೇತ್ರ ಕ್ಯಾಮ್ರಾ ಏನಕ್ಕೆ ಬೇಕು ನೀವೆಲ್ಲ ಕೇಳೋದಾದ್ರೆ? ಅಲ್ಲಿ ಟ್ರಾಫಿಕ್ ಆಗಿ ಒದ್ದಾಡ್ತಿರ್ತಾರೆ ಜನ, ಅಲ್ಲಿ ಹೋಗಿ ಮೂಸು ನೋಡಲ್ಲ, ಇಲ್ಲಿ ಬರ್ತಾರೆ ಯಾಕೋ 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 ಅನ್ಕೊಂಡು. ಅಧಿಕಾರ ಕೈಯಲ್ಲಿ ಐತಲ್ಲ, ಏನಾದ್ರೂ ಕೇಳ್ಬಿಟ್ರೋ ಜಾಸ್ತಿ ಮಾತಾಡ್ತೀಯಾ, ಮಾತಾಡೋ ರೈಟ್ಸು ಇಲ್ಲ ಇವ್ರುಗಳ ಹತ್ರ. ಹಂಗೆ ಪೊಲೀಸ್ ಇಲಾಖೆ, ಸಂಚಾರಿ ಪೊಲೀಸ್ ಇಲಾಖೆ ಇದೆಯಲ್ಲ, ನಿಜವಾಗ್ಲೂ ಇದರಷ್ಟು ವರ್ಸ್ಟು ಇನ್ನೊಂದಿಲ್ಲ.